Hi hello, welcome back to my channel. ಮುಂಜಾನೆ breakfast ಪೋಹೆ ಮಾಡಿದ್ದೆ, ಮತ್ತು ಆಮೇಲೆ lunch ಅಂಥೇಳಿ ಗೋಬಿ ಪಲ್ಯ ಮಾಡಿದ್ದೆ, ಚಪಾತಿ ಮಾಡಿದ್ದೆ. lunch ತೊಗೊಂಡು ಹೋಗ್ಲಿಕ್ಕೆ ನಮ್ಮ ಮನೆಯವ್ರಿಗೆ ಅದೇ ಪಲ್ಯ ಮಾಡ್ಲತ್ತೀನಿ ನೋಡ್ರಿ. ಇದು ಗೋಬಿ ಸಣ್ಣ ಕಟ್ ಮಾಡ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ, ಹುರ್ಕೊಳತ್ತೀನಿ ಎಣ್ಣೆ ಹಾಕಿ. ಎಣ್ಣೆ ಹಾಕಿ ಹುರ್ಕೋಬೇಕು, ಗೋಲ್ಡನ್ ಬ್ರೌನ್ ಆಗತ್ತನ. ಹುರ್ಕೊಂಡಿದ್ದಾಯಿತು, ತೆಗ್ಲಿತ್ತೀನಿ. ಈಗ ತೆಗ್ದಿಟ್ಕೊಂಡು ಒಗ್ಗರಣೆ ಹಾಕೋದು. ಸಿಂಪಲ್ ಅಲ್ಲಾಗ ಮಾಡ್ತೀನಿ, ಅದೇನು ಭಾಳ ಏನು ಬೇರೆ ಏನೂ ಮಾಡಲ್ಲ ಜಾಸ್ತಿ, ಇದು ಏನು ಮಸಾಲ ಏನು ಹಾಕೋಲ್ಲ, ಸಿಂಪಲಾಗಿ ಮಾಡ್ತೀನಿ. ಗೋಬಿ ಪಲ್ಯ ಭಾಳ ದಿವಸ ಆಯಿತು ಮಾಡಿದ್ದಿದ್ದಿಲ್ಲ, ಗೋಬಿನೇ ತಂದಿದ್ದಿಲ್ಲ. ನನ್ಗೆ ಪ್ರೆಗ್ನೆನ್ಸಿ ಸಲುವಾಗಿ ವಾಮಿಟಿಂಗ್ ಅದು ಭಾಳ ಆಗ್ಲತ್ತಿತ್ತಲ್ಲ, ನನ್ಗೆ ಹೋಗಲಾಗಿತ್ತು, ಗೋಬಿ ನೋಡಿದ್ರೆ ಆಗಲಾಗಿತ್ತು. ಗೋಬಿ ಭಾಳ ದಿವಸ ಆಯ್ತು ತಂದಿದ್ದಿಲ್ಲ, ಮೊನ್ನೆ ತೊಗೊಂಬಂದಿರು, ಅದಕ್ಕೆ ಇವತ್ತು ಮಾಡೀನಿ ಅದು ಪಲ್ಯ. ಮತ್ತಿಲ್ಲಿ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತಿದ, ಫಾಣೆ ಹೊಡ್ಲಿತ್ತಿದ. ಅದು ಫ್ರೈ ಆಗೋಣ ಮತ್ತು ಟಮಾಟೆ ಹಾಕ್ಕೊಳ್ಳೋದು. ಟಮಾಟರ್ ಹಾಕ್ಕೊಂಡು ಫ್ರೈ ಅದೇ ಕಡಾಯಿ ಒಳಗೆ ಹಾಕ್ಕೊಂಡು ನೋಡಿರಿ. ಹುರ್ದಿನ ಕಡಾಯಿ ಅದು ಅಲ್ಯೂಮಿನಿಯಂ ಕಡಾಯಿ ಅದ, ದಪ್ಪ ಅದ, ಚಲೋ ಅದ, ಯೂಸ್ ಮಾಡ್ತೀನಿ ನಾ ಹಾಗೆ, ಚಲೋ ಅಲತ್ತದ ಕಡಾಯಿ. ಮತ್ತು ಟಮಾಟರ್ ಹಾಕ್ಕೊಂಡು ಅದು ಫ್ರೈ ಆಗಿ ಒಂದು ಸ್ವಲ್ಪ ಸಾಫ್ಟ್ ಆಗೋಣ. ಇದು ಮಸಾಲೆ ಖಾರ ಅಂತೇಳಿ ನಮ್ಮ ಕಡೆ uttarkarnatka ಕಡೆ ಮಾಡ್ತಾರೆ ಮಸಾಲೆ ಖಾರ, ಮತ್ತು ಪುಡಿ ಖಾರ ಅಂತಾರೆ ಇದಕ್ಕೆ, ಅದು ಹಾಕ್ಕೊಂಡಿನಿ. ರೆಡ್ ಚಿಲ್ಲಿ ಪೌಡರ್ ಮತ್ತು ಸಾಲ್ಟ್ ಹಾಕ್ಕೊಂಡಿನಿ. ಹಾಕ್ಕೊಂಡು ಮತ್ತು ಆಮೇಲೆ ಫ್ರೈ ಮಾಡ್ಕೋಬೇಕು. ಫ್ರೈ ಆಗೋಣ ಒಂದು ಸ್ವಲ್ಪ ಸಾಫ್ಟ್ ಆಗತ್ತನ ಬೇಯಿಸ್ಕೋಬೇಕು. ವಿಡಿಯೋ ಮಾಡೋ ಚಕ್ಕರ್ ಒಳಗೆ ಸ್ವಲ್ಪ ತಳ ಹತ್ಕೊಂಡಿತ್ತು.
ಮುಂಜಾನೆ ಮೊದಲೇ ಥಂಡಿ ದಿವಸದ ಜಾಸ್ತಿ. ಮುಂಜಾನೆ ಎದ್ದು ಮತ್ತು ಅಡುಗೆ ಮಾಡಬೇಕು, lunch ಕೊಟ್ಟು ಕೊಡಬೇಕು. ಮುಂಜಾನೆ ಅದು ವಿಡಿಯೋ ಮಾಡೋದಿತ್ತಂದ್ರೆ ಲವ್ ಜಲ್ದಿ ಜಲ್ದಿ ಆಗಲ್ಲ ಕೆಲಸ, ಜಲ್ದಿ ಕೆಲಸ ಆಗಲ್ಲ. ಮತ್ತು ಇಲ್ಲಿ ಫ್ರೈ ಹಾಕದ ಆಗದ, ಸ್ವಲ್ಪ ಸಾಫ್ಟ್ ಆಗ್ಬೇಕಂತ ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ. ಚಮಚ ತಿರುಗಿಸ್ದಾಗ ಒಮ್ಮೆ ಟಕ್ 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 ಕಡಾಯಿ ಬಡಿತೀನಿ ನನಗೆ ರಾಟಿ ಅದ ಅದು ಹಾಗೆ ಬಡಿಯೋದು ಹಂಗೆ ಮಾಡೋದು. ಇಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡಿನಿ, ಫ್ರೈ ಮಾಡ್ಕೊಂಡು ಚೆಂದಾಗಿ ಫ್ರೈ ಮಾಡೋಣ, ಮೆತ್ತಗೆ ಆಗಬೇಕು. ಆಗೋಣ ಆಮೇಲೆ ಇಲ್ಲಿ ನೋಡ್ರಿ, ಅರ್ಧ ಅರ್ಧಂಬರ್ಧ ವಿಡಿಯೋ ರೆಕಾರ್ಡ್ ಆಗ್ಯದ ಕಡೆ ಅರ್ಧ ಅರ್ಧ ಒಂದು. ಇಲ್ಲಿ ನೋಡ್ರಿ, ಚಂದ ಮೆತ್ತಗೆ ಫ್ರೈ ಆಗ್ಯದ, ಫುಲ್ಲ ಮೆತ್ತಗಾಗ್ಯದ. ಅದಾದ್ಮೇಲೆ ಗೋಬಿ ಹಾಕ್ಕೋಬೇಕು. ತಳ ಹತ್ಕೊಂಡಿತ್ತು ನೋಡ್ರಿ, ನಾವು ವೀಡಿಯೋ ಮಾಡೋದ್ರಾಗ ಲಕ್ಷ ಕೊಟ್ಟಿಲ್ಲ, ಬರೋಬ್ಬರಿ ಈ ಕಲರ್ದಾಗ ಈ ಕಲರ್ದಾಗ ಆಗ್ಬಿಟ್ಟು ಹಂಗೆ ಆಗ್ತದೆ. ಮತ್ತು ಗೋಬಿ ಹಾಕ್ಕೊಂಡಿನಿ, ಗೋಬಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಒಂದು ಅದು ಇದು ಶೇಂಗಾ ಹಿಂಡಿ, ಶೇಂಗಾ ಹಿಂಡಿ ಹಾಕ್ಕೊಂಡಿನಿ, ಪೀನಿಟ್ ಏನಂತಾರೆ ಅದು ಹಾಕ್ಕೊಂಡಿನಿ. ಅದು ಹಾಕ್ಕೊಂಡು ಮತ್ತು ಒಂದು ಐದು ನಿಮಿಷ ಇಟ್ಕೋಬೇಕು, ಬೇಯಿಸ್ಕೋಬೇಕು. ಮತ್ತು ಇಲ್ಲಿ ಚಪಾತಿ ಹಿಟ್ಟು ನಾದ್ಕೊಳಕತ್ತೀನಿ. ಚಪಾತಿ ನಾವು ಹ್ಯಾಂಗೆ ನಾದ್ಕೋತೀವೋ ಅದ್ರ ಮ್ಯಾಗ ಚಂದ ಹಿಟ್ಟು ಆಗ್ತದೆ. ಹಿಟ್ಟು ಆಮೇಲೆ ಚಂದ ಬರ್ತವೆ ಚಪಾತಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕು. ನಾದ್ಕೊಳತ್ತೀನಿ ನೋಡ್ರಿ. ಚಪಾತಿ ಹ್ಯಾಂಗೆ ಮಾಡೋಕೆ ಬರ್ತದೆ ನನಗೆ, ಎಲ್ಲ ಥರ ಮಾಡೋಕೆ ಬರ್ತದೆ ಚಪಾತಿ. ಎಲ್ಲ ಥರ ಚಪಾತಿ ಮಾಡ್ತೀನಿ, ದೊಡ್ಡನು ಮಾಡ್ತೀನಿ, ಸಣ್ಣನು ಮಾಡ್ತೀನಿ. ಚಪಾತಿ ಎಲ್ಲ ಥರ ಚಪಾತಿ ಮಾಡ್ತೀನಿ ನಾ. ರೌಂಡ್ನು ಮಾಡ್ತೀನಿ, ಕಚ್ಬಿಚಿನೂ ಹಿಂಗೆ ಭೀ ಮಾಡ್ತೀನಿ. ಇದು ಅಲ್ಯೂಮಿನಿಯಮ್ದು ತವಾನೇ ಯೂಸ್ ಮಾಡ್ತೇವೆ ನಾವು. ಇಲ್ಲಿ ಚಪಾತಿ ಬೇಯಿಸ್ಕೊಂಡಿನಿ ಪಟ ಪಟ್ ಜಲ್ದಿ ಜಲ್ದಿ. ಇನ್ನು ನೋಡ್ರಿ ಅಷ್ಟು ಉಬ್ಬಿದ, ಇದು ಉಬ್ಬಿದ ಕಾಲಾಗ ನನ್ನ ಕೈನೇ ಸುಟ್ಟುತ್ತ ಚಪಾತಿ ಬೇಯ್ಸಕ್ಕೆ ಹೋಗೋ ಟೈಮಿಗೆ. ಒಂದೊಂದು ದಿನ ಗಡ್ಬಡ್ ಜಾಸ್ತಿ ಮಾಡ್ದೇವು ಅಂದ್ರೆ ಕೈ ಸುಡ್ತದೆ. ಕಡೆಗೆ ಡೈರೆಕ್ಟ್ ಕಡೆಗೆ ಕೈ ಹಿಡಿಯೋದು ಹಂಗೆ ಆಗ್ತದೆ ಒಂದೊಂದು ದಿವಸ. ಇಲ್ಲೆಲ್ಲ ಚಪಾತಿ ಬೇಯಿಸ್ಕೊಂಡು ಥೋಡೆ ಮಾಡಿನಷ್ಟೇ ಚಪಾತಿ ಮಾಡ್ಕೊಳತ್ತದ. ಇಲ್ಲ ಮಾಮ ಡಬ್ಬ ಅವ್ರದ್ದು ಅವರೇ ಕಟ್ಕೊಳತ್ತಿರು. ಏನೋ ರೊಕ್ಕಿಂದ ಏನೋ ಹೇಳತ್ತಿರು, ಅದೇ ಕೇಳುತ್ತಿದ್ದೆ ನಾ.
ಎದು ಏಸ್ ಎತ್ರದಿತ್ತು ನೋಡು.
ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಇದ್ದೇನು.
ಹ್ಞೂ, ಏಸಿದ್ದು
ಎರಡು ಮೂರು ಬಂಡಲ್ ಇದ್ದೇವು ಆಯ್ತು, ಅವು ಹಂಗೆ ಚಂತನ ತಿರುಗಾಡಿ. ಎದ್ರ
ಸುಡ್ತದಕ್ಕ, ಹರಿದು ಹಾಕು.
ಹರಿದೆ ಅದು ಎರಡು.
ಹ್ಞೂ.
ಸಂಜೆಗೆ ಏನು ಬಂದದ?
ಹ್ಞೂ, ಇದು ಇಲ್ಲ.
ಹಾಂ, ಇದು.
ಯಾವಾಗ? ಮದಿಕಿನ ಮೊದಲ.
ಹಾಂ.
ಎಲ್ಲ ಕೆಲಸ ಆಗೋಣ ಊಟ ಮಾಡಿ ಇಲ್ಲಿ ಬಟ್ಟೆ ಒಗಿಬೇಕಂತ ತೆಳಗೆ ಬಂದಿದ್ದೆ. ಮತ್ತು ಗಿಡಗಳಿಗೆ ನೀರು ಹಾಕಿಲ್ಲ, ಒಣಗ್ದಂಗೆ ಆಗೈತಂತೆ ಗಿಡಗಳಿಗೆ ನೀರು ಹಾಕಿದ್ದೆ. ನಮ್ಮ ಮಾಮನ ಮಗಳು ಒಬ್ಬಾಕಿ ಸಾಲಿ ಬಿಟ್ಟಿಳು ಸಣ್ಣಕಿ, ಆಕಿನೇ ವೀಡಿಯೋ ಮಾಡೋಗತ್ತಿಳು. ವೀಡಿಯೋ ಮಾಡೋರು ಯಾರೂ ಇರಲ್ಲ, ಯಾರೇ ಇದ್ದರೂ ಸ್ವಲ್ಪ ಸ್ವಲ್ಪ ಮಾಡ್ಕೋತೀನಿ ವೀಡಿಯೋ.
ನಾನು ಬರ್ತಲ್ಲ.
ಕಾಕಿ ಇಲ್ಲೇ ಇಲ್ಲ.
ಹ್ಞೂ,
ಹಂಗ ನೀರು ಸಿಲಿತಾವ ಕಾಕಿ.
ಹಾಕ್ ದೂರಿಂದ ಮ್ಯಾಗದ ಬೆಕ್ಕ. ಆ ಹುಂಚಿನ ಗಿಡಕ್ಕೆ ಹಾಕ, ಅಚ್ಚಿ ಕಡೆ ಆ ಸೈಡ್. ಏ ಅಲ್ಲಿದೆ, ಅಲ್ಲಿ ಕಾಕ ಹೇಳಲ್ಲಿಂಗ ಆ ಸಣ್ಣ ಗಿಡ ಅಲ್ಲಿ.
ಇದು ಕಾಕಿ.
ಹ್ಮ್, ಎಲ್ಲೈತಿ ಬೆಕ್ಕ? ಕಿರಿ ಬಂದವ. ಹ್ಮ್, ಹಾಕ್ ಹಾಕ್.
ಕಾಕಿನ ಈ ಕಡೆ ಮಾಡಿಸ್ತೀನಿ.
ಹ್ಮ್, ಆ ಕಡೆ ಹೋಗಿ ಹಿಂದ್ ಹೋಗ್ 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 ಹಂಗೆ ಲಾಸ್ಟಿಗೆ ಹೋಗ್. ಬಟ್ಟಿ ಒಣಗಿ ಹಿಂದೆ ಹೋಗ್ ಗಾಡಿಗೊಂದು ನಿಂದ್ರು ಚಂದ ಹಿಡಿ ಕಾಣಿಸ್ತದಲ್ಲ.
ಹ್ಮ್.
ಚಂದ ಆ ಕಡೆ ನೋಡ್ತಾಕ, ಈ ಕಡೆ ಬಾ.
ಇಲ್ಲ ನೋಡ್ರಿ, ಇದು ಲೆಗ್ ಪಾಲಿಶ್ ಚಲೋ ಇದ್ದು ಟಾಪಿಗೆ ನೇಲ್ ಪಾಲಿಶ್ ಹಚ್ಚಿಟ್ಟೇನಿ. ನೇಲ್ ಪಾಲಿಶ್ ಚಲೋ ಇದ್ದು ಟಾಪಿಗೆ. ಹ್ಞೂ ಹ್ಞೂ ಮ್ಯಾಗ ಹಿಡಿ ಹಂಗೆ. ಹ್ಞೂ ಹ್ಞೂ ಹಂಗೆ.
ಎತ್ತರ ಗಿಡಿ.
ಹ್ಞೂ
ಬಂದ್ ಮಾಡು.
ಬಟ್ಟೆ ಒಗ್ದು ಬಿಸ್ಲಾಗ ಕೂತೀವಿ, ಥಂಡಿ ಬಿಡ್ಲತ್ತದ. ಥಂಡಿ ಅದ ನಮ್ಮ ಕಡೆ ಸ್ವಲ್ಪ. ನಮ್ಮ ಏರಿಯಾ ಒಳಗೆ ಬೊಕ್ಕುಳ್ ಮನೆ ಕಟ್ಲತ್ತಾರ, ಭಾಳ ಸೌಂಡ್ ಅದ. ಅಲ್ಲಿ ನೋಡ್ರಿ, ಅಲ್ಲೊಂದು ಮನೆ ಕಟ್ಲಕತ್ತಾರ, ಮನೆ ಕಟ್ಲಕತ್ತಾರ. ಈ ಕಡೆ ನಮ್ಮ ಮನೆ ಹಿಂದೆ ಮತ್ತೆ ಎರಡು ಮನೆ ಕಟ್ಲಕತ್ತಾರ. ಸಾಲಿ ಬಿಟ್ಟು ಮನ್ಯಾಗ ಕೂತಾವ. ಥಂಡಿ ಥಂಡಿ ಪವನ್, ಬಿಸ್ಲಾಗ ಹೊರಗೆ ಬಿಸ್ಲಾಗ ಕೂತಿದ, ಥಂಡಿ ಬಿಡ್ಲತ್ತದ. ಗಾಳಿ ನೋಡ್ರಿ ಎಷ್ಟ್ ಮಸ್ತ್ ಬಿಟ್ಟದ.
ಥಂಡಿ ಥಂಡಿ ಪವನ್. ನಮ್ಮ ಏರಿಯಾ ಆಗ ಅಲ್ಲೊಂದು ಮನೆ ಕಟ್ಲತ್ತಾರ, ಇಲ್ಲೊಂದು ಮನೆ ಕಟ್ಲತ್ತಾರ, ಇಲ್ಲೊಂದು ಮನೆ ಕಟ್ಲತ್ತಾರ. ಮತ್ತು ಈ ಕಡೆ ನೋಡ್ರಿ, ಇಲ್ಲಿ ಎರಡು ಮೂರು, ಇಲ್ಲೊಂದದ ಇಲ್ಲೊಂದದ, ಆ ಸೈಡ್ ಮತ್ತೊಂದು ಮನೆ ಅದ. ಮಕ್ಕಳು ಮನೆ ಕಟ್ಲತ್ತಾರ ನಮ್ಮ ಏರಿಯಾ ಒಳಗೆ. ವಾಯ್ಸ್ ಭಾಳ ಜಾಸ್ತಿ ಸೌಂಡ್ ಪ್ರಾಬ್ಲಮ್ ಆಗ್ತದ ಮಕ್ಕಳು, ಅದಕ್ಕೆ ವಾಯ್ಸ್ ಓವರ್ ಕೊಡ್ಬೇಕಾಗ್ತದ. ಬಿಸ್ಲಾಗ ಬಿಸಿಲು ಕಾಯಿಸ್ಕೋತ ಕೂತಿ ನೋಡ್ರಿ. ಇಂತಿಂಥ ದೊಡ್ಡ ದೊಡ್ಡ ಗಾಡಿ ಬರ್ತಾವ, ವಾಯ್ಸ್ ಬರ್ತದ, ಏನು ಮಾಡೋಕ್ಕಾಗಲ್ಲ. ಮನ್ಯಾಗ ಯಾರೂ ಭೀ ಇಲ್ಲ, ಒಬ್ಬಾಕಿನೇ ಇದ್ದೀನಿ. ಟಿವಿ ನೋಡು, ಇನ್ನೊಂದ್ಸಲ ಹೇಳು.
One double four.
ಇದೆಲ್ಲ ನೆನಪಿರ್ತದೆ, ಹೋಮ್ವರ್ಕ್ ಮಾಡೋದು ನೆನಪಿರಲ್ಲ. ಮುಂಜಾನೆ ಕೆಲಸ ಎಲ್ಲ ಮುಗೀತು. ನೆಕ್ಸ್ಟ್ ಬ್ಲಾಗ್ ಸಿಗ್ತೀನಿ. ಬಾಯ್ ಬಾಯ್.